ಓ ಪೃಥ್ವಿ ಅಣ್ಣ, ಹಲೋ.
ಹಾಂ, ಏನು ಮಾಡ್ತಿದ್ರಿ ಸಿದ್ದು?
ಏನಿಲ್ಲ ಅಣ್ಣ, ಮಾಮೂಲಿ ವರ್ಕ್.
ಲಾಸ್ಟ್ ವೀಕ್ ಸಿಗ್ತೀನಂತ ಹೇಳಿದ್ರಿ, ಎಲ್ಲಿ ಪತ್ತನೇ ಇಲ್ಲ.
ಏನಿಲ್ಲ ಅಣ್ಣ, ಸ್ವಲ್ಪ ಕೆಲ್ಸದ ಮೇಲೆ ಬ್ಯುಸಿ ಆಗ್ಬಿಟ್ಟೆ, ಗೊತ್ತಲ್ಲ ನಿಮ್ಗೇನೆ.
ಓ ಹೌದಾ? ಬಾ ಸಿದ್ದು, ಮತ್ತೆ ಮನೆ ಕಡೆ ವೀಕೆಂಡೆಲ್ಲ ಪಾರ್ಟಿ ಗೀಟಿ ಏನಾದರೂ ಮಾಡೋಣ. ಮತ್ತೆ ನಾನು ಫೋನ್ ಮಾಡಿರೋ ಉದ್ದೇಶ ಏನಂದರೆ, ಅದೇನೋ ಅದು ನಿಂದು ಮತ್ತು ಅವಿಬ್ರೋದೇನೋ ಕಿರಿಕು.
ಓ ಅವ್ರಾ? ಏ ಅವ್ರ ಕತೆ ಬಿಡಿ ಅಣ್ಣ, ಅವ್ರ ಸಾಮಾನ್ ಮೇಲೆ ಸ್ವಲ್ಪನೂ ಅವ್ರಿಗೆ ಜವಾಬ್ದಾರಿನೇ ಇಲ್ಲ.
ಏನು ಹೇಳ್ತಿದ್ದೆ ಸಿದ್ದು ನೀನು?
ಏ ಅದ್ ಏನಂತ ಹೇಳೋದಣ್ಣ, ಅಲ್ಲ ನೀವಾದ್ರೂ ಹೇಳಿ, ಅವ್ರ ಸಾಮಾನ್ ಇಲ್ಲಿ ಇಟ್ಟು ಹೋಗಿ ಒಂದ್ ವಾರ ಆಯ್ತು. ಆ ನಾವಾರು ಇಲ್ಲಿ ಎಷ್ಟ್ ದಿನ ಅವ್ರ ಸಾಮಾನ್ ಇಟ್ಕೊಳ್ಳೋಣ ಹೇಳಿ? ಸ್ವಲ್ಪನಾರು ಪ್ರಜ್ಞೆ ಬೇಡವಾ ಹಂಗಾರೆ ಮನ್ಷಂಗೆ?
ಸಿದ್ದು, ಅದು ಏನು ಹೇಳ್ತಿದ್ದೆ ಸ್ವಲ್ಪ ನೀಟಾಗಿ ಹೇಳು ಸಿದ್ದು.
ಏನ್ ಹೇಳದಣ್ಣ, ಅವ್ರ ಸಾಮಾನ್ ಮೇಲೆ ಅವ್ರಿಗೆ ನಿಗಾ ಇದ್ರೆ ಕರೆಕ್ಟ್ ಆಗತ್ತೆ, ಇಲ್ಲ ಅಂದ್ರೆ ಹಿಂಗೆ ಆಗೋದು. ನಾನು ನೋಡಿ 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 ಅವ್ರ ಸಾಮಾನ್ ಎತ್ತು ಮೂಲಿಗೆ ಹೋಗಾಸಿದೀನಿ, ಬಂದ್ ನೋಡ್ಕೊಳ್ಳಿ ಇಲ್ಲಿ.
ಸರಿ ಸಿದ್ದು, ನಾನು ಅವಿಗೆ ಫೋನ್ ಮಾಡಿ ಮಾತಾಡಿ ಅದೇನಿದೆ ಅದನ್ನ ತೊಗೊಂಡೋಗಿ ಕೇಳ್ತೀನಿ ಬಿಡು.
ಅಲ್ಲಣ್ಣ, ನೀವಾದ್ರೂ ಯೋಚನೆ ಮಾಡಿ, ನಿಮ್ ಸಾಮಾನೇ ನಿಮ್ಗೆ ದೊಡ್ಡದಾಗಿರ್ತದೆ, ಬೇರೆಯವ್ರ ಸಾಮಾನ್ ಎಷ್ಟ್ ದಿನ ಅಂತ ನೀವು ನೋಡ್ಕಂತೀರ ಹೇಳಿ? ಅಣ್ಣ ನೀವು ಅವಿಬ್ರೋಗ್ ಹೇಳಿ ಅಣ್ಣ, ಇನ್ನೊಂದ್ ಎರಡ್ ಮೂರ್ ದಿನ ನಾನು ನೋಡ್ತೀನಿ, ಇಲ್ಲ ಅಂದ್ರೆ ಅವ್ರ ಸಾಮಾನ್ ಎತ್ಬಿಟ್ಟು ಗುಜ್ರಿಗೆ ಹಾಕ್ಬಿಡ್ತೀನಿ ಅಣ್ಣ, ನನ್ನ ಹತ್ರ ಆಗ್ತಿಲ್ಲ ಇಲ್ಲಿ.
ಸರಿ ಸಿದ್ದು, ನಾನು ಹೇಳ್ತೀನಿ. ಥೂ, ಇವರಿಬ್ಬರ ಗಲಾಟೆಲಿ ನನ್ನ ಸಾಮಾನು ತಗೊಂಡು ನಾನು ಥೂ ನನ್ನ ಕೆರ ತಗೊಂಡು ನಾನೇ ಹೊಡ್ಕೋಬೇಕು.